ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 38. ಧೃತಿ, ನಮ್ಮ ಆದಿಯನ್ನು ಕಂಡರೆ ನಿನಗೆ ಭಯನಾ? ಏನಂಕಲ್ ಹೀಗೆ ಕೇಳ್ಬಿಟ್ರಿ? ಈ ಧೃತಿ ಭಯ ಪಡುವುದಾ? ನೋವೇ, ಚಾನ್ಸೇ ಇಲ್ಲ. ಇವಳು ಅಷ್ಟು ಸುಲಭವಾಗಿ ಯಾರಿಗೂ ಹೆದರಲ್ಲ. ಮತ್ತೆ ನಮ್ಮ ಆದಿ ಕಾಲ್ ಮಾಡಿದಾಗ ಯಾಕೆ ನೀನು ಸರಿಯಾಗಿ ಮಾತನಾಡುವುದಿಲ್ಲವಂತೆ? ಬರೀ ಹಾ ಹ್ಞೂ ಅಷ್ಟೇ ಹೇಳಿ ಕಾಲ್ ಕಟ್ ಮಾಡ್ತೀಯಾ ಅಂತ ಹೇಳ್ತಿದ್ದ. ಯಾಕೆ ಹಾಗೆ ಮಾಡ್ತೀಯಾ? ದತ್ತಾತ್ರೇಯ ಅವರು ಆದಿ ಹೆಸರು ಹೇಳುತ್ತಿದ್ದ ಹಾಗೆ ತನ್ನಿಂತಾನೇ ಹುಡುಗಿಯ ಎದೆಯಲ್ಲಿ ನಡುಕ ಶುರುವಾಗಿತ್ತು. ಆ ಭಯವನ್ನು ಹೊರಗೆ ತೋರದೆಯೇ, ಹೋಗಿ ಅಂಕಲ್, ನಿಮ್ಮ ಅಳಿಯನಿಗೆ ಯಾರು ಹೆದರುತ್ತಾರೆ? ಹೆದರಿಕೆಯೂ ಇಲ್ಲ, ಎಂಥದ್ದೂ ಇಲ್ಲ, ಮಾತನಾಡೋಕೆ ಏನೂ ಇರಲ್ಲ, ಅದಕ್ಕೆ ಹಾ ಹ್ಞೂ ಎಂದು ಫೋನ್ ಕಟ್ ಮಾಡ್ತೀನಿ ಅಷ್ಟೇ. ಅದಕ್ಕೆ ಅವರು ನನಗೆ ಭಯ ಎಂದು ತಿಳಿದರೆ ನಾನೇನು ಮಾಡಲಿ? ಮೂತಿಯುಬ್ಬಿಸಿ ಹೇಳಿದಳು. ಅದು ಸರಿ, ಅವನು ಬರುವ ಮುಂಚೆ ಯಾಕೆ ಹೋಗುತ್ತೇನೆ ಎಂದು ಹೇಳುತ್ತಿದ್ದೀಯಾ? ಅವನು ಬಂದ ಮೇಲೆ ಹೋಗು, ಅವನನ್ನು ನೇರವಾಗಿ ನೋಡಿ ಮಾತನಾಡಿಸಿದ ಹಾಗೆ ಆಗುತ್ತಲ್ಲ. ನಾನು ಅವರ ಮುಂದೆ ಹೋಗಿ ನಿಂತರೆ ಅವತ್ತು ಅವರ ಮೈ ಮೇಲೆ ಕೆಸರು ಹಾಕಿದ್ದು ನಾನೇ ಅಂತ ಗೊತ್ತಾಗಲ್ವಾ ಅಂಕಲ್? ಅದಕ್ಕೆ ಅವರು ಬರುವ ಮುಂಚೆಯೇ ನಾನು ಹೋಗುತ್ತೇನೆ ಎಂದು ಕಣ್ಮಿಟುಕಿಸಿ ಹೇಳಿದಳು. ಈಗ ತಾನೇ ಭಯ ಇಲ್ಲ ಎಂದು ಹೇಳಿದೆಯಲ್ಲ, ನೀನೇ ಎಂದು ಗೊತ್ತಾಗಲಿ ಬಿಡು, ಏನು ಮಾಡುತ್ತಾನೆ ಅವನು? ಈ ಅಂಕಲ್ ನನ್ನನ್ನು ಸಿಕ್ಕಾಕಿಸ್ಬೇಕು ಎಂದು ಪ್ಲಾನ್ ಮಾಡುತ್ತಿದ್ದಾರೆ. ಇಲ್ಲಪ್ಪ, ನಾನಂತೂ ಅವರ ಎದುರಿಗೆ ಹೋಗುವುದೇ ಇಲ್ಲ ಎಂದು ಯೋಚಿಸಿದವಳು, ನಾನು ಅವರ ಕಾರಣಕ್ಕೆ ಹೋಗುತ್ತೇನೆ ಎಂದು ಹೇಳುತ್ತಿಲ್ಲ ಅಂಕಲ್. ಪಾಪ ಮಂಗಳಾಗೆ ಹುಷಾರಿಲ್ವಂತೆ ಗೊತ್ತಾ? ಒಂದು ದಿನವೆಲ್ಲ ಧ್ರುವ ಅವಳನ್ನು ನೋಡಿಕೊಂಡಿದ್ದಾನೆ. ಈಗ ಅವಳು ಪಿಜಿಯಲ್ಲಿ ಇದ್ದಾಳೆ. ರಾತ್ರಿಯ ವೇಳೆ ಅವಳನ್ನು ಅಲ್ಲಿ ನೋಡಿಕೊಳ್ಳುವವರು ಯಾರೂ ಇಲ್ಲ. ಅದಕ್ಕೆ ಅಂಕಲ್ ನಾನು ನಾಳೆ ಪಿಜಿಗೆ ಹೋಗುತ್ತೇನೆ ಎಂದಳು. ಅವಳು ನಾಳೆಯೇ ಮನೆಯಿಂದ ಹೊರಡುತ್ತೇನೆ ಎಂದು ಹೇಳುತ್ತಿದ್ದ ಹಾಗೆ ಇತ್ತ ದತ್ತಾತ್ರೇಯ ಅವರ ಒಡಲಲ್ಲಿ ಸಂಕಟ ಶುರುವಾಯಿತು. ಅವಳ ಜೊತೆ ಇದ್ದಂತಹ ಈ ಒಂದು ವಾರದಲ್ಲಿ ದಿನಗಳು ಹೇಗೆ ಉರುಳಿತು ಎಂದು ಅವರಿಗೂ ಸಹ ತಿಳಿದಿಲ್ಲ. ಅವಳ ಅರಳು ಉರಿದ ಮಾತುಗಳು, ಬಲವಂತದಿಂದ ಊಟ ತಿನ್ನಿಸುತ್ತಿದ್ದುದು, ಅವಳು ತೋರುತ್ತಿದ್ದ ಕಾಳಜಿ, ಅವಳು ಯಾವುದೋ ಜನ್ಮದ ಬಂಧು ಎನಿಸಿತು. ಈಗ ಏಕಾಏಕಿ ಮನೆಯಿಂದ ಹೊರಡುತ್ತೇನೆ ಎಂದರೆ ಸಹಿಸಲಾಗುತ್ತಿಲ್ಲ ಅವರಿಗೆ. ಹಾಗಂತ ಪರಿಚಯವೇ ಇಲ್ಲದವಳು ನನ್ನನ್ನು ಒಂದು ವಾರ ತನ್ನ ಮನೆಯಲ್ಲಿಯೇ ಇದ್ದುಕೊಂಡು ತಂದೆಯನ್ನು ನೋಡಿಕೊಳ್ಳುವ ಹಾಗೆ ನೋಡಿಕೊಂಡವಳನ್ನು ಇನ್ನೂ ಒಂದು ವಾರ ಇಲ್ಲಿಯೇ ಇರು ಎಂದು ಹೇಳಲಾಗದು. ಈಗಾಗಲೇ ತನಗಾಗಿ ಅವಳು ಒಂದು ವಾರ ಅವಳ ಓದು ಹಾಳಾಗಿದೆ ಎಂದು ಯೋಚಿಸಿ ಹಾಗೆಯೇ ಸುಮ್ಮನಾಗಿದ್ದರು. ಧೃತಿ ಪುಟ್ಟ, ಅದೆಲ್ಲ ಸರಿ, ಆ MLA ಮಗ ನಿನಗೆ ಹೇಗೆ ಪರಿಚಯ?
ನೀನು ಬೆಂಗಳೂರಿಗೆ ಬಂದದ್ದು ಇತ್ತೀಚೆಗೆ ಅಲ್ವಾ? ಆದರೆ ಅವನು ಪ್ರತಿ ಬಾರಿ ನಿನಗೆ ಕರೆ ಮಾಡಿ ನಿನ್ನ ಯೋಗಕ್ಷೇಮ ವಿಚಾರಿಸುತ್ತಾನೆ. ಅಲ್ಲದೆ ನಿನ್ನ ಸ್ನೇಹಿತೆ ಮಂಗಳಳನ್ನು ಕೂಡ ನೋಡಿಕೊಳ್ಳುತ್ತಿದ್ದಾನೆ. ನೋಡಿದವರು ನೀವು ಹುಟ್ಟಿದಾಗಿನಿಂದಲೂ ಸ್ನೇಹಿತರು ಎಂದು ತಿಳಿಯುತ್ತಾರೆ. ಅಷ್ಟು ಒಂದು ಒಳ್ಳೆಯ ಬಾಂಧವ್ಯ ನಿಮ್ಮ ಮಧ್ಯೆ ಇದೆ. ಅದು ಹೇಗೆ ಎಂದರು. ಹಾಸ್ಪಿಟಲ್ನಲ್ಲಿ ಧ್ರುವನನ್ನು ನೋಡಿದಾಗಿನಿಂದಲೂ ಅವರ ತಲೆಯಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆ ಇದು. ಎಷ್ಟೋ ಬಾರಿ ಕೇಳಬೇಕು ಎಂದುಕೊಂಡರೂ ಅದಕ್ಕೆ ಸಮಯ ಇದಲ್ಲ ಎಂದು ಸುಮ್ಮನಾಗುತ್ತಿದ್ದರು. ಇಂದು ಧೈರ್ಯ ಮಾಡಿ ಅವಳ ಮುಂದೆ ಕೇಳಿದರು. ಅಂಕಲ್, ಅದೊಂದು ದೊಡ್ಡ ಕತೆ ಎಂದು ಕಣ್ಣು ದಪ್ಪ ಮಾಡಿ ಹೇಳಿದಳು. ಆ ದೊಡ್ಡ ಕತೆಯನ್ನು ಪುಟ್ಟ ಕತೆ ಮಾಡಿ ನನಗೆ ಹೇಳು ಎಂದು ಕೈಯಲ್ಲಿ ಸನ್ನೆ ಮಾಡಿ ತೋರಿಸುತ್ತಾ ನಗುತ್ತಲೇ ಹೇಳಿದರು. ಅವರು ಆ ರೀತಿಯ ಮಾತಿಗೆ ಧೃತಿ ಕೂಡ ಜೋರಾಗಿ ನಕ್ಕು ಬಿಟ್ಟಳು. ಅಂಕಲ್, ಅದೇನಾಯ್ತು ಎಂದರೆ, ನಾವು ಫಸ್ಟ್ ಡೇ ಕಾಲೇಜ್ಗೆ ಹೋದ ದಿನ ರ್ಯಾಗಿಂಗ್ ಎಂದು ಶುರು ಮಾಡಿದವಳು ಧ್ರುವನ ಪರಿಚಯ ಹೇಗೆ ಆಯಿತು ಎಂದು ಎಲ್ಲವನ್ನೂ ವಿವರಿಸಿ ಹೇಳಿದಳು. ಅವಳು ಹೇಳಿದ ಎಲ್ಲವನ್ನು ಕಣ್ಣರಳಿಸಿ ಕೇಳಿದವರು, ಧೃತಿ ಪುಟ, ನಾನು ನಿನ್ನನ್ನು ಮುಗ್ಧೆ ಎಂದು ತಿಳಿದಿದ್ದೆ, ಆದರೆ ನೀನು ಇಷ್ಟು ಜೋರು ಮಾಡುತ್ತೀಯಾ ಎಂದು ಆಶ್ಚರ್ಯದಲ್ಲಿಯೇ ಕೇಳಿದರು. ಹ್ಞೂ ಅಂಕಲ್, ಇಂದಿನ ಸಮಾಜದಲ್ಲಿ ಹಾಗೆಯೇ ಇರಬೇಕು. ದೊಡ್ಡವರ ಜೊತೆ ಮಕ್ಕಳಾಗಿ, ಮಕ್ಕಳ ಜೊತೆ ಸ್ನೇಹಿತರಾಗಿ, ಈ ರೀತಿ ನಮ್ಮನ್ನು ಎದುರಿಸುವವರ ಜೊತೆ ಹೆದರದೆ ಧೈರ್ಯದಿಂದ ಎದುರು ನಿಂತು ಹೋರಾಡಬೇಕು. ಬಹುಶಃ ಧ್ರುವನ ಎದುರಿಗೆ ಅಂದು ನಾನು ಹೆದರಿದ್ದರೆ ನಮ್ಮ ನಡುವೆ ಇಷ್ಟು ಒಳ್ಳೆಯ ಸ್ನೇಹ ಬೆಳೆಯುತ್ತಿರಲಿಲ್ಲ ಎನಿಸುತ್ತದೆ. ನಾನು ಮೊದಲು ನೋಡಿದ ಧ್ರುವನಿಗೂ ಈಗ ನೋಡುತ್ತಿರುವ ಧ್ರುವನಿಗೂ ಬಹಳಷ್ಟು ವ್ಯತ್ಯಾಸ ಇದೆ ಅಂಕಲ್. ಆದರೆ ಅವನು ಇರುವುದೇ ಹಾಗೆ, ಇಲ್ಲ ನಮಗೋಸ್ಕರ ಬದಲಾದನ ಎಂದು ಗೊತ್ತಿಲ್ಲ. ಅವನ ಮನಸ್ಸಂತೂ ತುಂಬ ಒಳ್ಳೆಯದು ಅಂಕಲ್. ಹಲಸಿನ ಹಣ್ಣು ಮೇಲೆ ಮುಳ್ಳಿದ್ದರೂ ಒಳಗಡೆ ಸಿಹಿಯಾದ ಹಣ್ಣು ಇರುತ್ತಲ್ಲ, ಹಾಗೆ ಅವನು. ನನ್ನ ಜೀವನದಲ್ಲಿ ಕಡಿಮೆ ಸಮಯದಲ್ಲಿ ಒಳ್ಳೆಯ ಸ್ನೇಹಿತರಾದವರು ಎಂದರೆ ಮಂಗಳ, ಧ್ರುವ ಇಬ್ಬರು. ಆ ದೇವರಲ್ಲಿ ನಾನು ಬೇಡುವುದು ಒಂದೇ, ನನ್ನಿಂದ ಅವರಿಬ್ಬರನ್ನು ಎಂದಿಗೂ ದೂರ ಮಾಡಬೇಡ ಎಂದಳು. ತನಗೆ ಎಷ್ಟೇ ಸಮಸ್ಯೆಗಳಿದ್ದರೂ ಬೇರೆಯವರಿಗೋಸ್ಕರ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರಾರ್ಥಿಸುವವಳು ಅವಳು. ಅದೆಷ್ಟು ಪ್ರಬುದ್ಧತೆಯ ಮಾತು ಅವಳದು. ಅವಳ ಇಂದಿನ ಒಂದೊಂದು ಮಾತು ಕೇಳಿದವರಿಗೆ ನನ್ನ ಜೊತೆ ಮಗುವಿನ ಹಾಗೆ ಇದ್ದವಳು ಇವಳೇನಾ ಎನ್ನುವ ಅನುಮಾನ ಬರುವ ಹಾಗೆ ಇತ್ತು ದತ್ತಾತ್ರೇಯ ಅವರಿಗೆ. ಪುಟ್ಟ, ನೀನು ಹೇಳಿದ್ದನ್ನು ಕೇಳಿದರೆ ನಿನ್ನ ಸ್ನೇಹಿತೆ ಮಂಗಳಾಳನ್ನು ಒಮ್ಮೆ ನೋಡಬೇಕು ಎನಿಸುತ್ತದೆ. ನಿನಗೆ ಸಮಯವಾದಾಗ ಅವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಬರ್ತೀಯಾ? ಮೊದಲೇ ಬಡವರು ಎಂದು ಹೇಳುತ್ತಿದ್ದೀಯಾ, ಅವರ ಮನೆಯಲ್ಲಿ ತುಂಬ ಕಷ್ಟ ಇರುತ್ತದೆ. ನನ್ನ ಕೈಲಾದ ಸಹಾಯ ಮಾಡುತ್ತೇನೆ ಎಂದರು. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ದತ್ತಾತ್ರೇಯ ಅವರಿಗೆ ಬಡತನದ ಪರಿಚಯ ಚೆನ್ನಾಗಿಯೇ ಇದೆ. ಆ ಮನೆಯ ಪರಿಸ್ಥಿತಿ ಹೇಗಿರುತ್ತದೆ ಎನ್ನುವುದನ್ನು ಚೆನ್ನಾಗಿ ಅರಿತಿದ್ದಾರೆ. ಹಾಗಾಗಿ ಹಳ್ಳಿಯವರು, ರೈತರು ಎಂದರೆ ತುಸು ಹೆಚ್ಚೇ ಪ್ರೀತಿ, ಅಭಿಮಾನ ಅವರಿಗೆ. ಖಂಡಿತ ಕರ್ಕೊಂಬರ್ತೀನಿ ಅಂಕಲ್. ಆದರೆ ಅವಳು ಯಾರ ಸಹಾಯವನ್ನೂ ನಿರೀಕ್ಷೆ ಮಾಡುವುದಿಲ್ಲ. ಇದ್ದಿದ್ದರಲ್ಲಿ ಜೀವನ ಮಾಡುವಂಥವಳು. ಮೊದಮೊದಲು ನನ್ನ ಬಳಿಯ ಮೊದಮೊದಲು ನನ್ನ ಬಳಿಯೂ ಸಹಾಯ ಕೇಳಲು ಹಿಂಜರಿಯುತ್ತಿದ್ದಳು. ನಾನು ಬೈದು ಬೈದು ಈಗ ಸ್ವಲ್ಪ ಬದಲಾಗಿದ್ದಾಳೆ. ಅವಳಿಗೆ ನಾನೇನೇ ಸಹಾಯ ಮಾಡಿದರೂ ಕೇಳುವುದಿಲ್ಲ, ಸುಮ್ಮನಾಗುತ್ತಾಳೆ. ಏನ್ ಗೊತ್ತಾ ಅಂಕಲ್, ಜೀವನದಲ್ಲಿ ನನ್ನ ಆಸೆಗಳು ನೆರವೇರುತ್ತವೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅವಳ ಆಸೆ ಕನಸುಗಳು ನೆರವೇರಲಿ ಎಂದು ಪ್ರತಿದಿನ ದೇವರಲ್ಲಿ ಬೇಡುತ್ತೇನೆ. ಅವಳ ಆಸೆ ಕನಸುಗಳು ಏನ್ ಗೊತ್ತಾ ಅಂಕಲ್ ಎಂದು ದತ್ತಾತ್ರೇಯ ಅವರನ್ನೇ ನೋಡಿಕೊಂಡು ಕೇಳಿದಳು. ದತ್ತಾತ್ರೇಯ ಅವರ ಏಕಾಗ್ರತೆಯೆಲ್ಲ ಇಂದು ಪೂರ್ತಿಯಾಗಿ ಧೃತಿಯೆಡೆಗೆ ಇತ್ತು. ಅವಳು ಏನೇ ಹೇಳಿದರೂ ಅಜ್ಜಿ ಹೇಳುವ ಕಥೆಯ ಹಾಗೆ ಅವಳ ಮಾತಿಗೆ ಕಿವಿಯಾಗಿದ್ದರು. ಏಳು ಪುಟ ಎಂದರು. ಅವಳು ಈ 2 ವರ್ಷ ಓದು ಮುಗಿಸಿ ಒಂದು ಒಳ್ಳೆಯ ಕೆಲಸಕ್ಕೆ ಸೇರಿ ಅವಳ ತಮ್ಮನನ್ನು ಚೆನ್ನಾಗಿ ಓದಿಸಬೇಕಂತೆ. ಇದಿಷ್ಟೇ ಅಲ್ಲದೆ ಇಷ್ಟು ವರ್ಷ ಕಷ್ಟಪಟ್ಟಂತಹ ಅವರ ಅಪ್ಪ ಅಮ್ಮನನ್ನು ಮುಂದೆ ಅವರಿಗೆ ಸಣ್ಣ ಕಷ್ಟವೂ ಬರದ ಹಾಗೆ ನೋಡಿಕೊಳ್ಳಬೇಕಂತೆ. ಈ ಎಲ್ಲ ಮಾತುಗಳನ್ನು ಅವಳ ಬಾಯಿಯಿಂದ ಕೇಳಲು ತುಂಬಾ ಚಂದ. ಹೀಗೆ ಹೇಳುವಾಗ ಅವಳ ಮುಖದಲ್ಲಿ ಮಿಂಚು ಸಂಚಲನವಾಗುತ್ತದೆ. ಅಪ್ಪ, ಅಮ್ಮ, ತಮ್ಮ ಎಂದರೆ ಅಷ್ಟು ಪ್ರೀತಿ ಅವಳಿಗೆ ಎಂದಳು. ಹ್ಞೂ ಪುಟ್ಟ, ನೀನು ಹೇಳಿದ ಮೇಲೆ ಇನ್ನು ಮುಂದೆ ನಾನೂ ಪ್ರತಿದಿನ ಆ ಹುಡುಗಿಯ ಆಸೆ ಕನಸು ಈಡೇರಲಿ ಎಂದು ಬೇಡುತ್ತೇನೆ ಎಂದರು. ಪುಟ್ಟ, ನಿನ್ ಜೊತೆ ಮಾತಿಗೆ ಕುಳಿತರೆ ಸಮಯ ಹೋಗುವುದೇ ತಿಳಿಯುವುದಿಲ್ಲ ನೋಡು. ನಿನ್ನ ಬಳಿ ಹೇಳಬೇಕೆಂದಿದ್ದ ಒಂದು ವಿಷಯ ಮರೆತೇ ಹೋಯಿತು. ಯಾವ ವಿಷಯ ಅಂಕಲ್ ಎಂದಳು. ಧೃತಿ ಪುಟ್ಟ, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರುತ್ತಿದ್ದಾರೆ. ಅವರಿಗೆ ನಾನೇ ನನ್ನ ಕೈಯಾರೆ ಅಡುಗೆ ಮಾಡ್ತೀನಿ. ಯಾಕೆ ಅಂಕಲ್, ನಾನು ಅಡುಗೆ ಮಾಡಿದರೆ ಆ ಗೆಸ್ಟ್ ಊಟ ಮಾಡುವುದಿಲ್ಲವೇ? ಹಾಗಲ್ಲ ಪುಟ್ಟ, ಅವರಿಗೆ ನಾನು ಮಾಡುವ ಅಡುಗೆ ಎಂದರೆ ತುಂಬಾ ಇಷ್ಟ. ಓ, ಯಾರು ಅಂಕಲ್ ಅವರು ನಿಮ್ಮ ಕೈ ರುಚಿ ಇಷ್ಟಪಡುವವರು ಎಂದಳು. ಬಂದಾಗ ನಿನಗೆ ಪರಿಚಯ ಮಾಡಿಸುತ್ತೇನೆ. ಏನು ಬೇಕಾಗಿಲ್ಲ, ನೀವು ಈಗಷ್ಟೇ ಚೇತರಿಸಿಕೊಳ್ಳುತ್ತಿದ್ದೀರಾ. ನೀವು ಅಡುಗೆ ಮಾಡಿದ ವಿಷಯ ನಿಮ್ಮ ಅಳಿಯನಿಗೆ ಏನಾದರೂ ತಿಳಿದರೆ ನೀನಿದ್ದು ನಮ್ಮ ಮಾವನ ಕೈಯಲ್ಲಿ ಯಾಕೆ ಅಡುಗೆ ಮಾಡಿಸಿದೆ ಎಂದು ನನ್ನ ಮೇಲೆ ಮುನಿದರೆ ಕಷ್ಟ ಎಂದವಳ ಮಾತು ಕೇಳಿ, ಹಾಗೆ ಏನೂ ಆಗುವುದಿಲ್ಲ ಪುಟ್ಟ, ನನಗೂ ವಾರದಿಂದ ಸ್ಕೂಲಿಗೂ ಹೋಗದೆ ಒಂದೇ ಕಡೆ ಕುಳಿತಲ್ಲಿಯೇ ಕುಳಿತು ದೇಹ ಜಡವಾಗಿ ಹಾಗೇ ಇದೆ. ಓಡಾಡಿಕೊಂಡು ಸ್ವಲ್ಪ ಅಡುಗೆ ಮಾಡಿದರೆ ನನಗೂ ಸ್ವಲ್ಪ ಆರಾಮೆನಿಸಬಹುದು. ಪ್ಲೀಸ್ ಪುಟ್ಟ, ಇವತ್ತೊಂದಿನ ನಾನೇ ಅಡುಗೆ ಮಾಡ್ತೀನಿ ಎಂದು ವಿನಂತಿಸಿದ ರೀತಿ ಹೇಳಿದರು. ಸರಿ ಆಯಿತು, ನೀವು ಇಷ್ಟು ಕೇಳಿಕೊಳ್ಳುತ್ತಿದ್ದೀರಾ ಅಂತ ಒಪ್ಪಿಗೆ ಕೊಡುತ್ತಿದ್ದೇನೆ, ಆದರೆ ಒಂದು ಕಂಡೀಷನ್ ಎಂದಳು. ಏನದು ಕಂಡೀಷನ್ ಎಂದರು. ಇವತ್ತು ನೀವೇ ಅಡುಗೆ ಮಾಡಿದ್ದು ಅಂತ ನಿಮ್ಮ ಅಳಿಯ ಕಾಲ್ ಮಾಡಿದಾಗ ಹೇಳಬಾರದು ಅಷ್ಟೇ ಎಂದಳು. ಅವಳ ಮಾತು ಕೇಳಿ ಒಳಗೊಳಗೆ ನಗು ಉಕ್ಕಿತ್ತು. ಎಸ್ ಬಾಸ್, ನಿಮ್ಮ ಅಪ್ಪಣೆಯಂತೆಯೇ ಆಗಲಿ ಎಂದು ಅವಳ ಮುಂದೆ ಕೈಕಟ್ಟಿ ಹೇಳಿದರು. ನಕ್ಕು ಬಿಟ್ಟಳು ಹುಡುಗಿ. ತುಂಬಾ ದಿನಗಳ ನಂತರ ದತ್ತಾತ್ರೇಯ ಅವರು ಅಡುಗೆ ಮನೆಗೆ ಬಂದಿದ್ದರು. ಅವರ ಹಿಂದೆ ಧೃತಿ ಕೂಡ ಬಂದಳು. ನೀನು ಯಾಕೆ ಬಂದಿದ್ದೀಯ ಪುಟ್ಟ, ನೀನು ಹೋಗಿ ರೆಸ್ಟ್ ಮಾಡು, ನಾನೇ ಎಲ್ಲ ಮಾಡ್ತೀನಿ ಎಂದರೆ, ಅಯ್ಯೋ ಅಂಕಲ್, ಗೆಸ್ಟ್ ಬರುತ್ತಿದ್ದಾರೆ ಎಂದು ಹೇಳುತ್ತಿದ್ದಾರಾ, ಒಬ್ಬರೇ ಅಡುಗೆ ಮಾಡಲು ಆಗುತ್ತಾ, ನಾನು ನಿಮಗೆ ಹೆಲ್ಪ್ ಮಾಡುತ್ತೇನೆ ಎಂದಳು. ಸರಿ ಆಯ್ತು ಬಾ ಎಂದು ಹೇಳುತ್ತಾ ಆಗಲೇ ಅಡುಗೆ ಶುರು ಮಾಡಿದರು. ಅಂಕಲ್, ಅನ್ನ ಸಾಂಬಾರ್, ರಸಂ ಪಲ್ಯ, ಚಪಾತಿ, ಜಾಮೂನು, ಉಫ್, ಬರುವ ಒಬ್ಬರು ಗೆಸ್ಟ್ಗೋಸ್ಕರ ಇಷ್ಟೆಲ್ಲ ಹಬ್ಬದ ಅಡುಗೆಯನ್ನೇ ಮಾಡಿದ್ದೀರಾ.
ಅಂಕಲ್, ನಿಮಗೆ ಇಷ್ಟು ಚೆನ್ನಾಗಿ ಅಡಿಗೆ ಮಾಡಲು ಬರುತ್ತದೆ ಎಂದು ನನಗೆ ಗೊತ್ತೇ ಇರಲಿಲ್ಲ ಎಂದು ಕಣ್ಣರಳಿಸಿ ಹೇಳಿದಳು. ಆಗಲೇ ಎಲ್ಲವನ್ನು ಟೇಸ್ಟ್ ಮಾಡಿ ನೋಡಿಬಿಟ್ಟಿಯಾ? ಹ್ಞೂ, ನೀವು ಮಾಡಿದ ಹಾಗೆ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಆಯಿತು. ಆಗಲೇ ನನ್ನ ಅರ್ಧ ಹೊಟ್ಟೆ ಫುಲ್ ಆಗಿದೆ ಎಂದು ಹೊಟ್ಟೆ ಮೇಲೆ ಕೈಯಿರಿಸಿ ಹೇಳಿದಳು. ದತ್ತಾತ್ರೇಯ ಅವರು ಅಡುಗೆ ಮಾಡುವಾಗ ಅವರ ಅಡುಗೆ ಮಾಡುವ ಶೈಲಿ ಎಲ್ಲವನ್ನೂ ಗಮನಿಸುತ್ತಿದ್ದಳು. ಇವಳು ಅಡುಗೆ ಮಾಡಿದ್ದಿದ್ದರೆ ಮೊದಲು ಅಡುಗೆ ಮಾಡಿ ನಂತರ ಅಡುಗೆ ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದಳು. ಆದರೆ ದತ್ತಾತ್ರೇಯ ಅವರು ಹಾಗೆ ಮಾಡದೆ ಅಡುಗೆ ಮಾಡುತ್ತಲೇ ಎಲ್ಲವನ್ನೂ ಸ್ವಚ್ಛ ಮಾಡಿಕೊಳ್ಳುತ್ತಿದ್ದರು. ಹೆಂಗಸರ ಹಾಗೆ ಎಲ್ಲವನ್ನು ಸ್ವಚ್ಛ ಮಾಡಿದವರನ್ನು ನೋಡಿ ಅವರ ಅಡುಗೆ ಮಾಡುವ ಶೈಲಿ ಬಹಳ ಹಿಡಿಸಿಬಿಟ್ಟಿತು ಹುಡುಗಿಗೆ. ದತ್ತಾತ್ರೇಯ ಅವರು ಮಾಡಿದ ಅಡುಗೆಗಳೆಲ್ಲವನ್ನು ಡೈನಿಂಗ್ ಟೇಬಲ್ ಮೇಲೆ ತಂದು ಜೋಡಿಸಿದವಳು, ಅಂಕಲ್, ನಿಮ್ಮ ಗೆಸ್ಟ್ ಇನ್ನೂ ಬರಲಿಲ್ಲ, ಇನ್ನು ಎಷ್ಟೊತ್ತು ಅವರಿಗೋಸ್ಕರ ಕಾಯುವುದು, ಟೈಮ್ ಸೆನ್ಸೇ ಇಲ್ಲ ಅವರಿಗೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದಳು. ತುಂಬ ದೂರದಿಂದ ಬರುವುದು ತಡ ಆಗುತ್ತೆ ಅಲ್ವಾ, ಹಾಗೆ ಮಾತನಾಡಬಾರದು ಎಂದರೆ, ದೂರದಿಂದ ಅಂದರೆ ಏನು, ಅಮೆರಿಕದಿಂದ ಬರುತ್ತಾರಾ ಅಂಕಲ್, ನನಗೆ ಆಗಲೇ ಹೊಟ್ಟೆ ಹಸಿಯುತ್ತಿದೆ ಎಂದಳು. ಇದೇನು ಪುಟ್ಟ ಹೀಗೆ ಹೇಳುತ್ತಿದ್ದೀಯಾ, ಆಗಲೇ ಅಡುಗೆ ಮನೆಯಲ್ಲಿ ಹೊಟ್ಟೆ ಅರ್ಧ ಫುಲ್ ಆಯಿತು ಅಂದು ಹೇಳಿದೆಯಲ್ಲ ಎಂದರೆ, ಅಂಕಲ್, ನಿಮ್ಮ ಅಡುಗೆಯ ಘಮಕ್ಕೆ ಫುಲ್ ಆಗಿದ್ದ ಹೊಟ್ಟೆ ಈಗ ಅರಗಿ ಹೋಯಿತು, ನಿಮ್ಮ ಊಟದ ರುಚಿಯನ್ನು ಮತ್ತೊಮ್ಮೆ ಹೊಟ್ಟೆ ತುಂಬ ಊಟ ಮಾಡಬೇಕು ಎಂದು ನಗುತ್ತಲೇ ಹೇಳಿದಳು. ಊಟ ಮಾಡಿ ಈ ರೀತಿಯಿಂದನಾದರೂ ಸ್ವಲ್ಪ ದಪ್ಪ ಆಗು, ತುಂಬ ಸಣ್ಣ ಇದ್ದೀಯ ಪುಟ್ಟ ಎಂದರು. ಅಂಕಲ್, ನಾನು ದಪ್ಪ ಆದರೆ ಎಲ್ಲರೂ ನನ್ನನ್ನು ಆಮೇಲೆ ಡುಮ್ಮಿ ಡುಮ್ಮಿ ಅಂತ ಕರೀತಾರೆ, ನಾನಂತೂ ದಪ್ಪ ಆಗಲ್ಲಪ್ಪ ಎಂದು ನಗುತ್ತಲೇ ಹೇಳಿದಳು. ಇಬ್ಬರ ಮಾತು ಸಾಗುವಾಗಲೇ ಮನೆಯ ಕರಗಂಟೆಯ ಸದ್ದಾಗಿತ್ತು. ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದ ದತ್ತಾತ್ರೇಯ ಅವರು ತಾವೇ ಹೋಗಿ ಬಾಗಿಲು ತೆಗೆಯಲು ಮೇಲೆ ಏಳುತ್ತಿದ್ದ ಹಾಗೆ, ಅಂಕಲ್, ನೀವು ಕುಳಿತುಕೊಳ್ಳಿ, ನಾನೇ ಹೋಗಿ ಬಾಗಿಲು ತೆಗೆಯುತ್ತೇನೆ ಎಂದು ಜಿಂಕೆಯಂತೆ ಬಾಗಿಲ ಬಳಿಗೆ ಓಡಿ ಬಾಗಿಲು ತೆಗೆದವಳು ಅಲ್ಲಿ ನಿಂತಿರುವವರನ್ನು ಹಾಗೇ ತಟಸ್ಥವಾಗಿ ನೋಡಿ ನಿಂತು ಬಿಟ್ಟಳು.